ಬರಲೇಬೇಕು,
ಬರ್ಲೇಬೇಕು, ಬರ್ಲೇಬೇಕು.
ಜಿಲ್ಲಾಧಿಕಾರಿಗಳು ಬರಲೇಬೇಕು,
ಬರ್ಲೇಬೇಕು, ಬರ್ಲೇಬೇಕು.
ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಮಾವಿನ ಬೆಲೆ ತೀವ್ರವಾಗಿ ಕುಸಿತ ಕಂಡಿದೆ. ಮೂರ್ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿಗೆ ಬಿಕ್ರಿ ಆಗ್ತಾ ಇದೆ. ಇವತ್ತು ರೈತರು ಮಾವಿನ ತೋಟಗಳಲ್ಲಿ ಮಾವಿನಕಾಯಿ ಕೀಳುವಂತ ಪರಿಸ್ಥಿತಿ ಇಲ್ಲ. ಮಾ ಕಿತ್ತಂತ ಮಾವಿನಕಾಯಿ ಕೂಲಿ ಆಳಿಗೂ ಟ್ರ್ಯಾಕ್ಟರ್ ಬಾಡಿಗೆಗಳಿಗೂ ಸಾಲ್ತಾ ಇಲ್ಲ. ಈ ವರ್ಷದ ಪೂರ್ತಿ ನಾವು ಮಾವನ್ನೇ ನಂಬಿಕೊಂಡು ಜೀವನ ಸಾಗಿಸಬೇಕಾದಂತಹ ಇವತ್ತು ರೈತರು ಬೀದಿಗೆ ಬಂದು ಹೋರಾಟ ಮಾಡುವಂತಾಗಿದೆ. ಇವತ್ತು ಈ ಕೂಡಲೇ ಸರ್ಕಾರ ಮುಂದೆ ಬರಬೇಕು, ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಆಗಬೇಕು. ನಿರಂತರವಾಗಿ ನಾವು ಈ ಮಾವಿನ ಬೆಳೆಯನ್ನು ನಂಬಿಕೊಂಡು ಈ ಭಾಗದ ಜನ ಬರಗ ಬರ ಬರಡು ಭೂಮಿಯಲ್ಲಿ ನೀರಾವರಿ ಯೋಜನೆಗಳು ಇಲ್ಲದೆ ನಾವು ಕೆಂಗೊಟ್ಟೋಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾವಿನ ಮೇಲೆ ಅವಲಂಬಿತರಾಗಿ ನಾವು ಜೀವನವನ್ನು ಸಾಗಿಸ್ತಾ ಇದ್ವಿ. ಈ ವರ್ಷ ಮಾವಿನ ಫಸಲು ಇಲ್ಲ, ಇದ್ದಂತ ಇರೋ ಬರೋ ಫಸಲಿಗೆ ಬೆಲೆಯೂ ಇಲ್ಲದೆ ಹಾಗೆ ಇವತ್ತು ರೈತರು ತುಂಬಾ ಸಂಕಷ್ಟಕ್ಕೀಡಾಗಿದ್ದಾರೆ. ದಯವಿಟ್ಟು ಈ ಕೂಡಲೇ ಸರ್ಕಾರ ಸ್ಪಂದಿಸಬೇಕು. ಈ ಮಾವಿನ ಮಾವಿನಕಾಯಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲೇಬೇಕು. ಅದರ ಜೊತೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಮಾಲೋಚನೆಯನ್ನು ನಡೆಸಿ ನಿರಂತರವಾಗಿ ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ನಾವು ಬೆಳೆದಂತಹ ಮಾವಿನಕಾಯಿಗೆ ಹದಿನೈದು ಸಾವಿರ ರೂಪಾಯಿಗಳ ಕನಿಷ್ಠ ಬೆಂಬಲ ಬೆಲೆ ನಿಗದಿಯನ್ನು ಮಾಡಿ ಘೋಷಣೆ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಾವು ಸುಮಾರು ಹನ್ನೆರಡು ಗಂಟೆಯಿಂದ ಇವತ್ತು ಎರಡೂವರೆ ಎರಡೂವರೆ ಅವರ್ ನಾವು ಇಲ್ಲಿ ನಿರಂತರವಾಗಿ ನಡು ರಸ್ತೆಯಲ್ಲಿ ಕೂತ್ಕೊಂಡು ಸುಮಾರು ನೂರಾರು ಜನ ರೈತರು ಇಲ್ಲಿ ಧರಣಿ ಮಾಡ್ತಾ ಇದ್ರೆ ತಾಲೂಕು ದಂಡಾಧಿಕಾರಿಗಳು ಇಲ್ಲಿಗೆ ಬರಲಿಲ್ಲ, ನಮ್ಮ ನೋವನ್ನು ಕೇಳಲಿಲ್ಲ, ಜಿಲ್ಲಾಧಿಕಾರಿಗಳು ಬರಲಿಲ್ಲ, ಉಸ್ತುವಾರಿ ಮಂತ್ರಿಗಳು ಬರಲಿಲ್ಲ.
ನಾವು ಎರಡೂವರೆ ಅವರ್ ಆಗಿದೆ, ಬೆಂಗಳೂರಿನಿಂದ ಮುಖ್ಯಮಂತ್ರಿಗಳು ಬರ್ಬೋದು ಇಲ್ಲಿಗೆ ಅಷ್ಟೊತ್ತಿನಲ್ಲಿ. ಆದರೆ ಯಾರು ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ. ಪೊಲೀಸ್ ಇಲಾಖೆಯವರು ಕೂಡಲೇ ಬಂದು ನೀವು ತೆರವುಗೊಳಿಸಿ, ನೀವು ತೆರವುಗೊಳಿಸಿ ಅಂತೇಳಿ ನಮಗೆ ಧಮಕಿ ಹಾಕ್ತಾ ಇದ್ದಾರೆ ವಿನಃ ಇಲ್ಲಿವರೆಗೂ ಯಾವುದೇ ಅಧಿಕಾರಿ ಬಂದು ನಿಮ್ಮ ಕಷ್ಟ ಏನು, ನಿಮ್ಮ ನೋವೇನು, ನಿಮ್ಮ ನೋವನ್ನು ನಾವು ಸರ್ಕಾರಕ್ಕೆ ತಲುಪಿಸ್ತೀವಿ ಅಥವಾ ಸರ್ಕಾರವನ್ನು ಇಲ್ಲಿಗೆ ಕರೆಸ್ತೀವಿ ಅನ್ನೋ ಮಾತನ್ನು ಸಹ ಹೇಳದೆ ನಿರ್ಲಕ್ಷ್ಯ ಮಾಡಿದರೆ ಇವರೆಲ್ಲರಿಗೂ ಮಾವು ಬೆಳೆಗಾರರ ಕಡೆಯಿಂದ ಧಿಕ್ಕಾರವಿರುತ್ತದೆ.
ಐದು ರೂಪಾಯಿ ನಷ್ಟ ಪರಿಹಾರ ಕೊಡಲೇಬೇಕೀಗ ಬೆಂಬಲ ಬೆಲೆ ಭಾಗವಾಗಿ. ಅದರ ಜೊತೆಗೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಡಾಕ್ಟರ್ ಸ್ವಾಮಿನಾಥನ್ ಶಿಫಾರಸಿನ ಆಯೋಗದ ಪ್ರಕಾರ ಅವರೇನು ಶಿಫಾರಸು ಮಾಡಿದಾರೋ ಅದರ ಪ್ರಕಾರ ಇವತ್ತು ಒಂದು ಕೆಜಿಗೆ ಹದಿನೈದು ರೂಪಾಯಿಯನ್ನ ಇವತ್ತು ಬೆಂಬಲ ಬೆಲೆ ಕೇಂದ್ರ ಸರ್ಕಾರ ನಿಗದಿ ಮಾಡಬೇಕು. ಆಮೇಲೆ ಫಸಲ್ ಬಿಮಾ ಯೋಜನೆಯನ್ನು ಖಾಸಗಿ ಕಂಪನಿಗಳಿಗೆ ಕೊಡುವುದನ್ನು ಬಿಟ್ಟು ಕೇಂದ್ರ ಸರ್ಕಾರವೇ ಅದನ್ನು ನಡೆಸಬೇಕು ಫಸಲ್ ಬಿಮಾ ಯೋಜನೆಯನ್ನು. ಅದರ ಜೊತೆಗೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತೇನು ಮಾವು ಮಂಡಳಿಯನ್ನ ನಿರ್ಲಕ್ಷ್ಯ ಮಾಡಿ ಹಲವು ವರ್ಷಗಳಿಂದ ಅದನ್ನ ಮೂಲಗುಂಪು ಮಾಡಿದೆ. ಅದಕ್ಕೆ ಕನಿಷ್ಠ ಒಂದು ಸಾವಿರ ಕೋಟಿ ರೂಪಾಯಿನ ಒಂದು ವರ್ಷಕ್ಕೆ ಬಿಡುಗಡೆ ಮಾಡಿ ನಮ್ಮ ಮಾವು ಬೆಳೆಗಾರರ ಪರವಾಗಿ ನಿಲ್ಲಬೇಕು ಅಂತೇಳಿ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಜ್ಯೂಸ್ ಕೈಗಾರಿಕೆಗಳನ್ನ ಇವತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಸ್ಥಾಪನೆ ಮಾಡಿ ಇಲ್ಲಿ ಸಾವಿರಾರು ಸಂಖ್ಯೆಯ ನಿರುದ್ಯೋಗ ಯುವ ಜನರಿಗೆ ಉದ್ಯೋಗಗಳನ್ನ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.